ಎಲ್ಲರಿಗೂ ನಮಸ್ಕಾರ. Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪಿ. ವೀಕ್ಷಕರೇ, ನಾನು ಈಗ ಹೇಳೋ 7 ಕೆಟ್ಟ ಅಭ್ಯಾಸಗಳು ನಿಮಗಿದ್ರೆ ಇವತ್ತೇ ಇವುಗಳನ್ನ ಬಿಟ್ಬಿಡಿ. ಯಾಕೆ ಅಂದ್ರೆ ಈ ಕೆಟ್ಟ ಅಭ್ಯಾಸಗಳು ನಿಮ್ಮ ಪ್ರಾಣವನ್ನೇ ತೆಗಿಬಹುದು, ಜೀವಕ್ಕೆ ಆಪತ್ತನ್ನ ತರಬಹುದು. ಹಾಗಾದ್ರೆ ಜೀವಕ್ಕೆ ಆಪತ್ತು ತರುವಂತಹ ಆ 7 bad habits ಯಾವುದು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ನಂಬರ್ 1, ಉಪ್ಪಿನ ಬಳಕೆಯಲ್ಲಿ ಇರಲಿ ಕಂಟ್ರೋಲ್. ವೀಕ್ಷಕರೇ, ಅತಿಯಾದ ಉಪ್ಪಿನ ಸೇವನೆ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಇದರಿಂದ ದೇಹದಲ್ಲಿ ದ್ರವ ಶೇಖರಣೆ ಆಗುತ್ತೆ. ಇದು ರಕ್ತದೊತ್ತಡವನ್ನ ಹೆಚ್ಚು ಮಾಡೋ ಅಪಾಯ ಇರುತ್ತೆ. ಇದು ನಿಮ್ಮ ಹೃದಯದ ಆರೋಗ್ಯಕ್ಕೂ ಒಳ್ಳೆಯದಲ್ಲ. ಸೆಕೆಂಡ್ ಒನ್, ಸಂಸ್ಕರಿಸಿದ ಆಹಾರ. ಇದು ಒಳ್ಳೇದಲ್ವೇ ಅಲ್ಲ. ನೀವು ಹೆಚ್ಚಾಗಿ ಸಂಸ್ಕರಿಸಿದ ಆಹಾರಗಳನ್ನ ತಿಂತೀರಾ ಅಂದ್ರೆ ಇವತ್ತೇ ಇವತ್ತೇ ಎಚ್ಚೆತ್ಕೊಳ್ಳಿ. ಇದು ನಿಮ್ಮ ಹೃದಯಕ್ಕೆ ರಕ್ತದ ಹರಿವನ್ನ ತಡೆಯುತ್ತೆ. ಹೃದಯಕ್ಕೆ ಸರಿಯಾಗಿ ರಕ್ತ ಸಂಚಾರ ಆಗ್ಲಿಲ್ಲ ಅಂದ್ರೆ ಏನೆಲ್ಲ ಸಮಸ್ಯೆ ಆಗುತ್ತೆ ಅನ್ನೋದು ನಿಮಗೂ ಕೂಡ ಗೊತ್ತು. ನಂತರ ಪರದಾಡ್ಬೇಕಾಗತ್ತೆ. ಮೂರನೇದು, ಅತಿಯಾದ ಸಕ್ಕರೆ ಸೇವನೆ. ಅತಿಯಾದ ಸಕ್ಕರೆ ಸೇವನೆಯಿಂದ ಇನ್ಸುಲಿನ್ ಇಂಬ್ಯಾಲೆನ್ಸ್ ಆಗುತ್ತೆ. ಇದರಿಂದ ಬೊಜ್ಜು ಹೆಚ್ಚಾಗುತ್ತೆ, ಹೃದಯದ ಕಾಯಿಲೆಗಳ ಅಪಾಯ ಹೆಚ್ಚಾಗುತ್ತೆ, ಅಧಿಕ ರಕ್ತದೊತ್ತಡದ ಅಪಾಯ ಕೂಡ ಇರುತ್ತೆ. ಜೊತೆಗೆ ಗ್ಲೂಕೋಸ್ ಮಟ್ಟ ಸಡನ್ ಆಗಿ ಜಾಸ್ತಿ ಆಗುತ್ತೆ. ಇದು ನಿಮ್ಮ ಹೃದಯಕ್ಕೆ ಸ್ವಲ್ಪನೂ ಒಳ್ಳೇದಲ್ಲ. ನಾಲ್ಕನೇದು, ಕೆಟ್ಟ ಜೀವನ ಶೈಲಿ. ಈ ಕಾಯಿಲೆಗಳು ಬರೋದಕ್ಕೆ ಮೇನ್ ರೀಸನ್ನೇ ಕೆಟ್ಟ ಜೀವನ ಶೈಲಿ. ಹಾಗಾದ್ರೆ ಕೆಟ್ಟ ಜೀವನ ಶೈಲಿ ಅಂದ್ರೆ ಯಾವುದು ನೋಡೋಣ. ಡೈಲಿ ವ್ಯಾಯಾಮ ಮಾಡದೇ ಇರೋದು, ದೀರ್ಘಕಾಲ ಕೂತಲ್ಲೇ ಕುತ್ಕೊಂಡಿರೋದು, ತುಂಬಾ ಹೊತ್ತು ನಿದ್ದೆ ಮಾಡೋದು, ಇದರಿಂದ ನಿಮ್ಮ ಹೃದಯ ದುರ್ಬಲ ಆಗತ್ತೆ, ರಕ್ತದ ಹರಿವು ಸರಿಯಾಗಿ ಆಗೋದಿಲ್ಲ, ಕೊಲೆಸ್ಟ್ರಾಲ್, ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ. ಇದರಿಂದ ಹೃದಯ ಮತ್ತೆ ಪಾರ್ಶ್ವವಾಯು ಅಪಾಯ ಹೆಚ್ಚಾಗತ್ತೆ. ಹೀಗಾಗಿ ಡೈಲಿ ಲೈಟ್ ಆಗಿ ವ್ಯಾಯಾಮ ಮಾಡೋದನ್ನ ಮರಿಬೇಡಿ. ಅಟ್ಲೀಸ್ಟ್ ಟೈಮ್ ಸಿಕ್ಕಿದಾಗ ವಾಕಿಂಗ್ ಆದ್ರೂ ಮಾಡಿ. ನೆಕ್ಸ್ಟ್ ಒನ್, ಧೂಮಪಾನ. ಧೂಮಪಾನ ಸಿಕ್ಕಾಪಟ್ಟೆ ಡೇಂಜರು. ಇದು ರಕ್ತದಲ್ಲಿರುವಂತಹ ಆಮ್ಲಜನಕವನ್ನ ಕಡಿಮೆ ಮಾಡುತ್ತೆ. ಇದರಿಂದ ರಕ್ತದೊತ್ತಡ ಹೆಚ್ಚಾಗುವಂತಹ ಅಪಾಯ ಇರುತ್ತೆ. ಕೊನೆಯದ್ದು ಮದ್ಯಪಾನ. ಅತಿಯಾದ ಮದ್ಯಪಾನ ಸೇವನೆ ತುಂಬಾ ಡೇಂಜರಸ್ಸು. ಇದು ರಕ್ತದೊತ್ತಡವನ್ನ ಹೆಚ್ಚು ಮಾಡುತ್ತೆ. ಅತಿಯಾದ ಮದ್ಯಪಾನದಿಂದ ಹೃದಯ ವೈಫಲ್ಯದಂತಹ ಗಂಭೀರ ಸಮಸ್ಯೆಗಳು ಕಾಡುವಂತಹ ಅಪಾಯ ಇರುತ್ತೆ. ಆದಷ್ಟು ಹುಷಾರಾಗಿರಿ. ನೋಡಿದ್ರಲ್ಲ ವೀಕ್ಷಕರೇ, ಕೆಲವೊಂದು ಹ್ಯಾಬಿಟ್ಸ್ಗಳು ಅಂದ್ರೆ ಕೆಟ್ಟ ಅಭ್ಯಾಸಗಳು ನಮ್ಗೆ ಹೇಗೆ ಅಪಾಯ ತರುತ್ತೆ ಅಂತ. ಒಳ್ಳೆ ಅಭ್ಯಾಸಗಳನ್ನ ರೂಢಿಸ್ಕೊಂಡ್ರೆ ನಮ್ಮ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ, ಹೆಲ್ದಿಯಾಗಿ ವಯಸ್ಸಾದ್ಮೇಲೂ ಕೂಡ ಗಟ್ಟಿಮುಟ್ಟಾಗಿ ಇರ್ತೀರ. ಆದ್ರೆ bad habits ಒಳ್ಳೇದಲ್ಲ ಆರೋಗ್ಯಕ್ಕೆ. ನಿಮ್ಮ ಆಯಸ್ಸನ್ನ ಕಡಿಮೆ ಮಾಡುತ್ತೆ ಇದು. ಜೊತೆಗೆ ಒಂದ್ ಸಾರಿ ನೀವು ಕೆಟ್ಟ ಅಭ್ಯಾಸಕ್ಕೆ ದಾಸನಾಗಿ ಬಿಟ್ರೆ ಅದರಿಂದ ಹೊರಬರೋದು ತುಂಬಾ ತುಂಬಾ ತುಂಬಾನೇ ಕಷ್ಟ.
ಈಗ ನಾನು ಹೇಳಿದ ಅಭ್ಯಾಸಗಳು ಆರೋಗ್ಯಕ್ಕೆ ಒಳ್ಳೆಯದಲ್ಲ, ಹೀಗಾಗಿ ಸ್ವಲ್ಪ ಹುಷಾರಾಗಿರಿ, ಆರೋಗ್ಯದ ಕಡೆ ಹೆಚ್ಚು ಗಮನ ಕೊಡೋದನ್ನ ಮರಿಬೇಡಿ. ನೋಡಿದ್ರಲ್ಲ ವೀಕ್ಷಕರೇ, ಇದು ಎಲ್ಲರಿಗೂ ಕೂಡ ಯೂಸ್ಫುಲ್ ಆಗುವಂತಹ ವಿಡಿಯೋ. ಹೀಗಾಗಿ ಆದಷ್ಟು ಶೇರ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನಿಮ್ಮ ಸಪೋರ್ಟ್ ಇದೇ ರೀತಿಯಾಗಿರಲಿ. ನಮಸ್ಕಾರ.